ಲಚ್ಯಾಣದಲ್ಲಿ ಜರುಗಿತು ಶ್ರೀ ಮಲ್ಲಯ್ಯ ದೇವರ ಛಟ್ಟಿ ಜಾತ್ರೋತ್ಸವ. ವಿಜಯಪುರ ಜಿಲ್ಲೆಯ ನಿಂಬೆ ನಾಡಾದ ಇಂಡಿ ತಾಲ್ಲೂಕಿನ ಸುಕ್ಷೇತ್ರ ಲಚ್ಯಾಣ ಗ್ರಾಮದಲ್ಲಿನ ಹೃದಯ ಭಾಗದಲ್ಲಿನ ಶ್ರೀ ಮಲ್ಲಯ್ಯ ದೇವರ ಛಟ್ಟಿ ಜಾತ್ರೋತ್ಸವ ಅಂಗವಾಗಿ ಸೋಮವಾರ ಸಂಜೆ ನೂತನ ದೇವಸ್ಥಾನದ ಭೂಮಿ ಪೂಜೆ, ವಿವಿಧ ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಉದ್ಘಾಟನಾ ಸಮಾರಂಭ ಜರುಗಿತು. ಈ ಸಂದರ್ಭದಲ್ಲಿ ಶಾಸಕರಾದ ಯಶವಂತರಾಯಗೌಡ ಪಾಟೀಲ ಭೂಮಿ ಪೂಜೆ ನೆರವೇರಿಸಿದ ಬಳಿಕ ಸಭಿಕರನ್ನು ಉದ್ದೇಶಿಸಿ ಮಾತನಾಡಿ, ಸುಕ್ಷೇತ್ರ ಲಚ್ಯಾಣ ಕ್ಷೇತ್ರದಲ್ಲಿ ಲಿಂಗೈಕ್ಯ ಶ್ರೀ ಸಿದ್ಧಲಿಂಗ ಮಹಾರಾಜರ ಅಮೃತ ಹಸ್ತದಿಂದ ಜೀರ್ಣೋದ್ಧಾರಗೊಂಡ ಶ್ರೀ ಮಲ್ಲಯ್ಯ ಮಂದಿರ ದೇವಸ್ಥಾನ ಜೀರ್ಣೋದ್ಧಾರಕ್ಕೆ ಅಗತ್ಯವಾದ ಹಣಕಾಸಿನ ನೆರವು ನೀಡುತ್ತೇನೆ. ಗ್ರಾಮದ ಹಿರಿಯ ಮನವಿಯಂತೆ 11 ಲಕ್ಷ ರೂಪಾಯಿ ಧನ ಸಹಾಯ ಸಲ್ಲಿಸುತ್ತೇನೆ. ಇದಲ್ಲದೆ ಮಠದಲ್ಲಿ ಶ್ರೀ ಸಿದ್ಧಲಿಂಗ ಮಹಾರಾಜರ ಗರ್ಭಗುಡಿಯ ಮೇಲೆ ನೂತನವಾಗಿ ನಿರ್ಮಿಸುತ್ತಿರುವ ಶಿಖರದ ಕಾರ್ಯಕ್ಕೆ ಭಕ್ತಿಪೂರ್ವಕವಾಗಿ ಪ್ರಥಮ ಹಂತದಲ್ಲಿ 25 ಲಕ್ಷ ರೂಪಾಯಿ ಧನ ಸಹಾಯ ಮಾಡುತ್ತೇನೆ ಎಂದು ಭರವಸೆ ನೀಡಿದರು.
ಆ ಸಿದ್ಧಾಂತದಿಂದ ರಾಜಕಾರಣವನ್ನು ಮಾಡ್ತೀವಿ ನಾವು. ಅದಕ್ಕಾಗಿ ಲಕ್ಷಣದಲ್ಲಿ ಏನ್ ಅಪೇಕ್ಷೆ ಪಡ್ತಾರೆ ಆ ಮಠಕ್ಕೆ ಏನಾಗಿ ಮಲೇಶ್ವರ ನಾನು ಕೂತ್ ಮಾತಾಡೋದು 8 ಕೋಟಿ ರೂಪಾಯಿ ಪ್ಲಾನ್ ಮಾಡಿರ್ತೇವೆ. ಹೆಂಗ್ ಅನುದಾನ ಇಟ್ರಿ ಅಂತ ಕೇಳಿದ್ರೆ ಸಿದ್ದರಾಮಯ್ಯ ಹೇಳ್ತಿದ್ರು, ಅಲ್ಲಿ ಬರೇ ಸಂಕಲ್ಪ ಮಾಡೋದು, ತಾನಾಗೆ ಮಗನ ಹಿಂದ್ಗಡೆ ಹಗೆನೂ ತುಂಬ್ತಿತ್ತು, ರೊಕ್ಕ ಬರ್ತಿತ್ತು. ಸಿದ್ದರಾಮಗೌಡರು ಎಲ್ಲ ಸ್ವರ್ಗದಾಗ ಅದಾರ. ಆದ್ರೆ ಎರಡನೇ ಸಿದ್ಧಲಿಂಗ ಮಹಾರಾಜರವ್ರು ಅಷ್ಟು ಕಳಕಳಿಯಿಂದ ಮಾಡೋರು ಯಾರು ಅದಾರ ಸಿಗ್ತಾರೆ? ಸಿದ್ದರಾಮಗೌಡರಂತವ್ರು ಒಂದು ನಮ್ಗೆ ಸಿಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಇಷ್ಟೆಲ್ಲ ಬೆಳವಣಿಗೆ ಆಗಿದ್ರ ಅಂತ ಪುಣ್ಯಾತ್ಮರು ಆ ಒಳ್ಳೆ ಕೆಲಸ ಮಾಡಿ ಹೋದವ್ರು ಅದಾರ. ಅಂತ ಸಂಕಲ್ಪದಿಂದ ಆ ಮಠದ ಏಳಿಗೆಗಾಗಿ ನಾವೇನ್ ಕೊಡ್ತೀವಿ ಅಂತ ಹೇಳಿ ದೊಡ್ಡ ಸಣ್ಣ ನಾನು ಇದನ್ನ ಮಾತನ್ನ ಹೇಳ್ತಾ ಇದ್ದೀನಿ ಅಂತಕ್ಕಂಥ ಮಾತನ್ನ ಹೇಳಿ, ಇಲ್ಲಿ ಏನೇ ಇರ್ಲಿ, ರಾಜಕಾರಣ ಬೇರೆ, ಈ ಗ್ರಾಮದ ಅಭಿವೃದ್ಧಿ ಬೇರೆ. ಚುನಾವಣೆ ಒಳಗೆ ಒಂದು ತಿಂಗಳ ರಾಜಕಾರಣ ಮಾಡೋದು, ಅದ್ರ 4 ವರ್ಷ 11 ತಿಂಗಳ ಈ ಪ್ರದೇಶದ ಅಭಿವೃದ್ಧಿ ಅಲ್ಲಿ ಯಾವುದೂ ಸಹಿತ.
ಈ ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಿದ ಬಂತನಾಳದ ವೃಷಭಲಿಂಗ ಮಹಾಶಿವಯೋಗಿಗಳು ಮಾತನಾಡಿ, ಬಂತನಾಳದ ಪೂಜ್ಯ ಶಂಕರಲಿಂಗ ಮಹಾಶಿವಯೋಗಿಗಳ ಶಿಷ್ಯ ಸಿದ್ಧಲಿಂಗ ಮಹಾರಾಜರು ಜೀರ್ಣೋದ್ಧಾರಗೈದ ದೇವಾಲಯದ ರಕ್ಷಣೆಗೆ ಭಕ್ತರು ಶ್ರಮಿಸುತ್ತಿರುವುದು ಶ್ಲಾಘನೀಯ. ಎಲೆಯ ಮರೆಯ ಕಾಯಿಯಂತೆ ಮಠದಲ್ಲಿ ಹಲವು ವರ್ಷ ಪಾತ್ರೆ ತೊಳೆಯುವ ಕೆಲಸ ಮಾಡಿದ ದುಂಡವ್ವ ತಳವಾರ ಇವರಿಗೆ ಸೂರು ಕಟ್ಟಿಕೊಳ್ಳಲು 25,000 ರೂಪಾಯಿ ಹಣ ನೀಡಲಾಗುವುದು ಎಂದರು.
ಕಲ್ಮಶವಾಗಿರುವಂತಹ ವಾತಾವರಣದೊಳಗೆ ಇವತ್ತು ಯುವಕರು ಧರ್ಮದತ್ತ ಮನಸ್ಸನ್ನು ಮಾಡಿರುವಂಥದ್ದನ್ನು ನಾವು ಮೆಚ್ಚಬೇಕಾಗ್ತೈತಿ. ಆ ದಿಶೆಯೊಳಗೆ ನಾವೊಂದು ಮಾತನ್ನು ಹೇಳ್ತಾ ಇದ್ದೇನೆ ಯುವಕರಿಗೆ, ನೀವೇನಾದರೂ ಕೆಟ್ಟದಾಗಿರ್ತಕ್ಕಂಥ ಅಭ್ಯಾಸದೊಳಗಿದ್ರೆ ಆ ಅಭ್ಯಾಸವನ್ನು ಬಿಟ್ಟು ಧರ್ಮದತ್ತ ನಿಮ್ಮ ಮುಖವನ್ನ ನೀವು ಮಾಡಿದರೆ ಅಂತ ಕೇಳಿದ್ರೆ, ಯುವಕರು ಇವತ್ತಿನ ಜೀವನ ಏನೈತಿ, ನಾಳಿನ ಆ ಜೀವನ ಬಂಗಾರದ ಬದುಕು ಸಮಾಜ ಮೆಚ್ಚುತ್ತೆ, ಭಗವಂತ ಮೆಚ್ತಾನೆ ಅನ್ನುವಂಥ ರೀತಿಯಲ್ಲಿ ನಾವು ಕೆಲಸವನ್ನ ಮಾಡೋಣ. ಆ ದಿಶೆಯೊಳಗೆ ಇವತ್ತು ತಾವೆಲ್ಲರೂ ಕೂಡ ಏನು ಮನಸ್ಸನ್ನ ಮಾಡಿ ಇಂಥ.
ಈ ಕಾರ್ಯಕ್ರಮದಲ್ಲಿ ಬಿಜೆಪಿ ಮುಖಂಡ ರವಿಖಾನಾಪುರ, ಇಂಡಿ ಪಟ್ಟಣದ ಯುವ ಧುರೀಣ ಸುನೀಲಗೌಡ ಬಿರಾದಾರ್ ಹಾಗೂ ಇನ್ನಿತರ ಗಣ್ಯರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಜಿ.ಎ. ಲಾಳಸೇರಿ ಸ್ವಾಗತಿಸಿದರು. ಧನರಾಜ ಮುಜಗೊಂಡ ಕಾರ್ಯಕ್ರಮ ನಿರೂಪಿಸಿದರು.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.